ಹಾಯ್ ಗೈಸ್, ಹೆಂಗದಿರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದಿರಿ. ಇವತ್ತು ನೋಡ್ರಿ ಏನೈತಂದ್ರೆ ಲಾಗ್ನ್ಯಾಗ ಸ್ಪೆಷಲ್, ನಾವು ಈಗ ನಾ ಸ್ವಲ್ಪ ಲಾಗ್ಸ್ ಎಲ್ಲ ಲೇಟ್ ಮಾಡಿ ಹಾಕೀನಿ. ಯಾಕಂದ್ರೆ ಎಕ್ಸಾಮ್ಸ್ ಅವು ಇದ್ದು ಅಂತ ಹೇಳಿ ಲೇಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಾಕತ್ತೀನಿ. ಇವತ್ತು ನೋಡ್ರಿ ನಾವು ರಕ್ಷಾಬಂಧನ ಐತ್ಲ, ಸೊ ಅದಕ್ಕೆ ರಾಖಿ ಪರ್ಚೇಸ್ ಮಾಡಕ್ಕೆ ಹೋಗಿದ್ದೀವಿ. ಯಾರ್ಯಾರು ಹೊಂಟಿವಿ ಅಂದ್ರೆ ದೀದಿ ಮತ್ತು ನಾನು ಸಾಕ್ಷಿ ಹೋಗಾತಿದ್ದೀವಿ. ಹಾಗೆ ಅಲ್ಲಿಂದ ರಾಜ್ಗುರು ಮಾರ್ಟಿಗೆ ಹೋಗಿದ್ದೀವಿ. ಮಸ್ತ್ ಬಂದಾವಂತಲ್ಲಿ ರಾಖಿ, ಸೊ ಅದಕ್ಕೆ ಪರ್ಚೇಸ್ ಮಾಡು ಮತ್ತು ಅಲ್ಲಿ ಏನೇನು ಅದಾವ ಐಟಮ್ಸ್ ಎಲ್ಲ ಖರೀದಿ ಮಾಡುಮ ಅಂತ ಹೇಳಿ ಹೋಗಿದ್ದೀವಿ. ಅಲ್ಲಿ ಏನೇನೆಲ್ಲ ತೊಗೊಂಡಿವಿ ಅದನ್ನು ತೋರಿಸ್ತೀನಿ ನಡ್ರಿ. ರಾಜ್ಗುರು ಮಾರ್ಟಿಗೆ ಹೋಗುಮ, ಎಲ್ಲೈತೆ ಅಂತ ತೋರಿಸ್ತೀನಿ. ಮತ್ತು ಹೆಂಗೆಲ್ಲ ಅದಾವ ಐಟಮ್ಸ್ ಮತ್ತು ಚೀಪ್ ಆ್ಯಂಡ್ ಬೆಸ್ಟ್ ಬೆಟ್ರು ಅದಾವ ಐಟಮ್ಸ್ ನೋಡುಮ.
ನೀವು ಗೆಸ್ ಮಾಡ್ಬೋದು, ಯಾಕಂದ್ರೆ ನಮ್ಮ ಊರನ್ನ ಬಿಟ್ಟು ನಾವು ಯಾರು ಎಲ್ಲೂ ಹೋಗೋದಿಲ್ಲ. ರಾಜ್ಗುರು ಹೊಂಟೇವಿ.
ರಾಜ್ಗುರು ಮಾರ್ಟ್ ನಮ್ಮ ಬಿಜಾಪುರ್ನಾಗ ಎಲ್ಲಿ ಬರ್ತೈತೆ ಅಂದ್ರೆ ಇಲ್ಲೇ ನಿಯರ್ ನಾಗೂರ್ ಕಾಲೇಜ್ ರೋಡ್ ಮತ್ತು ಹಾಗೆ V2 ಬಾಜುನೇ ರಾಜ್ಗುರು ಮಾರ್ಟ್ ಐತೆ ನೋಡ್ರಿ. ಈಗ ನೋಡ್ರಿ ಬಂದೀವಿ. ಹಾಗೆ ಫಸ್ಟ್ ಫ್ಲೋರ್ನಾಗ ಬರೀ ಎಲ್ಲ ರಾಖಿ ಐಟಮ್ಸ್, ಡೆಕೋರೇಷನ್ ಐಟಮ್ಸ್ ಅದು ಎಲ್ಲ ಅದಾವಂತ. ಸೊ ಅದಕ್ಕೆ ಅಲ್ಲಿ ಹೊಂಟೀವಿ. ಕೆಳಗೆ ಅಂಡರ್ಗ್ರೌಂಡ್ನಾಗ ಏನಂತಾರ ಐಟಮ್, ಮನಿ ಐಟಮ್ಸ್, ಗ್ರಾಸರಿ ಎಲ್ಲ ಐಟಮ್ಸ್ ಅದಾವ. ಅದಕ್ಕೆ ನಾವು ಫಸ್ಟ್ ನಮಗೆ ರಾಖಿ ಪರ್ಚೇಸ್ ಮಾಡೋದೈತಲ್ಲ, ಸೊ ಅದಕ್ಕೆ ಮ್ಯಾಗ ಹೋಗಾತೀವಿ. ಮ್ಯಾಗ ಏನೇನದ ಅಂತೆಲ್ಲ ತೋರಿಸ್ತೀನಿ. ರಾಖಿಯರ ಭಾರಿ ಮಸ್ತ್ ಇದ್ದು ನೋಡ್ರಿ guys, cheap and best collection ಮಸ್ತ್ ಇದ್ದು. ನೀವು ಯೂನಿಕ್ ಟೈಪ್ ಎಲ್ಲ ಇದ್ದು ನೋಡ್ರಿ. ನೋಡುಮ್, ತೋರಿಸ್ತೀನಿ ನಿಮಗೆ ಯಾವ್ಯಾವ ರೀತಿ ರಾಖಿ ಇದ್ವು ಅಂತ ಹೇಳಿ.
ಇದು ನೋಡು, ಬ್ಯಾಂಗಲ್ ಟೈಪ್.
ಸಣ್ಣ ಹುಡುಗರು ರಾಖಿಯರ ಭಾರಿ ಮಸ್ತ್ ಇದ್ದು ರೀ ಗೈಸ್. ಹೆಂಗಂದ್ರ ಹಿಂಗೆ ಒನ್ ಟೈಪ್ ಯೂನಿಕ್ ಒಂದು ಡಾಲ್ ಇತ್ತು, ಅದಕ್ಕೆ ಛೋಟಾ ಭೀಮ್ ಅದು ಇರ್ತಾವಲ್ರಿ, ಸಮಥಿಂಗ್ ಏನ್ರೆ ಕಾರ್ಟೂನ್ಸ್, ಅದ್ರ ಜೊತೆ ವಿತ್ ಪೇಂಟಿಂಗ್ ಎಲ್ಲ ಕ್ರಿಯೇಟಿವಿಟಿಯಾಗಿ ಹಿಂಗೆ ಹೊಸ ಹೊಸವ ರಾಖಿಗಳಿದ್ದು ನೋಡ್ರಿ.
ಏನೇನು ತಗೊಂಡಾಳ, ಇಷ್ಟು ತಗೊಂಡಾಳ ನೋಡೋಣ.
ಹಾಗೆ ಭಯ್ಯ ಭಾಬಿ ಅಂತ ಹೇಳಿ ಹಿಂಗೆ ಮಾರ್ವಾಡಿಗಳು ಅವ್ರು ಹಾಕೋತಾರಲ್ರಿ ರಾಖಿ, ಅವ್ರು ಭಯ್ಯ ಭಾಬಿ ಕಟ್ಕೋತಾರಲ್ಲ, ಅವ್ರದ್ದು ರಾಖಿಗಳು ಭಾರಿ ಭಾರಿ ಮಸ್ತ್ ಇದ್ದು ರೀ ಗೈಸ್. ನೀವು ನೋಡ್ರಿ ಗೈಸ್, ಯಾರ್ಯಾರು ಲಾಗ್ ನೋಡತ್ತಿರಲ್ಲ, next time must and should compulsory Rajguru ಮಾರ್ಟಿಗೆ ಹೋಗಿ ರಾಖಿ ಪರ್ಚೇಸ್ ಮಾಡಿರಿ. ಹೊಸ ಹೊಸ ಟೈಪ್, ಯೂನಿಕ್ ಟೈಪ್ ಎಲ್ಲ ರಾಖಿಗಳು ಇರ್ತಾವಲ್ಲಿ. ಸೊ ಅದಕ್ಕೆ ಅಲ್ಲೇ ಹೋಗಿ ಪರ್ಚೇಸ್ ಮಾಡಿರಿ. ನಂದರ ಒಪಿನಿಯನ್ ಕೇಳಿದ್ರೆ ಭಾರಿ ಮಸ್ತ್ ರಾಖಿ ಅದಾವ.
ತಗೊಂಡಿವಿ ಇಷ್ಟೆಲ್ಲ. ಏನೇನು ತಗೊಂಡಿವಿ ಅಂತ ನಾಳೆ ತೋರಿಸ್ತೀನಿ ನಿಮ್ಮ ಮುಂದೆ.
ಭಾಳ ಅಂದ್ರೆ ಭಾಳ ವೆರೈಟೀಸ್ ಆಫ್ ಕ್ಯಾಂಡಿ ಇದ್ದು ರೀ ಗೈಸ್. ಅವೆಲ್ಲ ನೋಡ್ಕೊತ ನಿಂತಿದ್ದೀವಿ. ಹಾಗೆ ನಮ್ದೆಲ್ಲ ಚೈಲ್ಡ್ಹುಡ್ ಮೆಮೊರಿ ಎಲ್ಲ ರಿಕಾಲ್ ಆಯ್ತು. ನಾನು, ದೀದಿ, ಸಾಕ್ಷಿ ಮಾತಾಡತ್ತಿದ್ವಿ. ನಾವು ಈ ಟೈಮ್ನಾಗ ಚೈಲ್ಡ್ಹುಡ್ನಾಗ ಎಲ್ಲ ತಿಂದಿದ್ವಿ ನೋಡಿ, ಎಷ್ಟು ಚಂದ ಅದಾವ ನೋಡಿ. ಈಗರೆ ಈಗಿನ ಜನ್ರೇಷನ್ದವ್ರಿಗರೆ ಭಾರಿ ಮಸ್ತ್ ಅದಾವ ಎಲ್ಲ ಅಂತ ಅನ್ನತಿದ್ದೀವಿ.
50-50 ರೂಪಾಯಿ ಒಂದು ಅದಾವು. ಖಾಕ್ರ.
ರಾಜ್ಗುರುನ್ಯಾಗ ಒಮ್ಮೆ ಅಟ್ರಾಕ್ಟಿವ್ ಆಗೋ ಥಿಂಗ್ ಏನಂದ್ರೆ ರೀ ಗೈಸ್, ಒಮ್ಮೆ ಹೋಗಾನ ವೆರೈಟೀಸ್ ಆಫ್ ಚಾಕ್ಲೇಟ್ ಭಾಳ ಅಂದ್ರೆ ಭಾಳ ಹಿಂಗೆ ಒಮ್ಮೆ ಅಟ್ರಾಕ್ಟಿವ್ ಆಗ್ತಾವ, ಅವು ತಗೋಬೇಕೇ ಅನಿಸ್ತಾವ ಹಿಂಗೆ. ಭಾರಿ ಮಸ್ತ್ ಇದ್ದು ರೀ ಗೈಸ್ ಅವೆಲ್ಲ ಚಾಕ್ಲೇಟ್ಸ್.
ತಗೋ. ಇಷ್ಟೆಲ್ಲ ವೆರೈಟಿ ಅದಾವ. ಬರತ್ತಿಲ್ಲ.
ಮತ್ತು ಹಾಗೆ ಅಲ್ಲೊಂದು ಸ್ವಲ್ಪ ಡೆಕೋರೇಷನ್ ಐಟಮ್ಸು ಇದ್ದು, ಎಲ್ಲ ನೋಡಾತೀವಿ ರೀ ಗೈಸ್. ಈಗ ಗಣಪತಿನೂ ಬತ್ಲ ಹೆಂಗಿದ್ರು, ಅದಕ್ಕೆ ಏನೇನು ಪರ್ಚೇಸ್ ಮಾಡ್ಬೇಕಂತ ಹೇಳಿ ನೋಡಾತಿದ್ದೀವಿ. ಅಲ್ಲೇ ಎಲ್ಲ ಐಟಮ್ಸ್ ಇದ್ದು ರೀ. ಹಿಂಗೆ ಡೆಕೋರೇಷನ್ ಐಟಮ್ಸ್ ಅರೇ ಭಾರಿ ಮಸ್ತ್ ಅದಾವ್ರಿ ಗೈಸ್, ಹೋಗಿ ಪರ್ಚೇಸ್ ಮಾಡಿರಿ ನೀವು. ಇದನ್ನ ನೋಡ್ರಿ ಗೈಸ್, ನಮ್ಮ ಅಶುದ್ದಿನ ಬೇಬಿ ಕೊಡಿಸ್ಬೇಕಂತ ಹೇಳಿ ಬೇಬಿ ವಾಕರ್ ಪಿಂಕಿ ಮತ್ತು ಸಾಕ್ಷಿ ಪ್ಲ್ಯಾನ್ ಹಾಕತ್ತಾರ.
ಸ್ಟಡಿ ಟೇಬಲ್ ಐತ್ ನೋಡಿದು. ಎಲ್ಲ ಟಾಯ್ಸು ಅವೈಲೇಬಲ್ ಅದಾವ. ಸಾಕ್ಷಿ, ನಿನಗಿದೆ ಕೊಡ್ತೇನೆ ಗಿಫ್ಟ್ ನಿನ್ನ ಬರ್ಡೇಗೆ.
कैसा लगा मेरा मजाक?
ಆಗ್ಯಾರ ನೋಡ್ರಿ ಗೈಸ್. ಸಾಕ್ಷಿ ಸಣ್ಣ ಬೇಬಿ, ಸಾಕ್ಷಿ, ಪಿಂಕಿ, ಚಿನ್ನು.
ಹಾ, ಚಿನ್ನು. ಇದು ಚಿನ್ನು, ಕೆಂಪು ಕೂದ್ಲ. ಇದು ನಾಳೆ
ಸಾಕ್ಷಿ ಕೊಡ್ಸಾತ ಪಿಂಕು. ತಗೊಂಡ್ ನಡಿ. ಏನ್ ಕೊಡಿಸ್ತಾಳತ್ತ? ಏ, ಬಾಟಲ್ ಚಲೋ ಅದ. 79.
ನಾವು ಹೋಗಿದ್ದು ಸಂಡೇ ಇತ್ತಲ್ಲ, ಸೊ ಅದಕ್ಕೆ ಭಾಳ ಅಂದ್ರೆ ಭಾಳ ಜನ ಬಂದಿದ್ರು. ಅಂದ್ರೂ ಭಾಳ ಅಂದ್ರೆ ಭಾಳ ಗದ್ದಲ ಆಗತ್ತಿತ್ತು. ಸೊ
ತಗೋ, ರೊಕ್ಕ ಇಲ್ಲ ತಕಿ ಕಡೆ ಹಾಕ್ರಿ ರೊಕ್ಕ. ಯಾರು ಹಾಕ್ರಿ? 79 ರುಪೀಸ್ ತಗೊಳಕ್ ವಲ್ಲ ನಾತಾರ ಇಬ್ರು. ನೋಡ್ಕೊ ಈಗ. ಸಣ್ಣ ಹುಡುಗರು ಆಗ್ಯಾರ ನೋಡ್ರಿ ಗೈಸಿನ. ಕೆಳಗಿಡಿ ಪ್ಲಾನ್ ಹಾಕಿಲ್ಲೇ.
ನಮ್ಮ ಡೈನಿಂಗ್ ಟೇಬಲ್ ಮ್ಯಾಗೆ.
ಐತ್ ನೋಡಿ.
ಒಬ್ರೊಬ್ರು ಗಿಫ್ಟ್ ಕೊಡಿ ಅಂತ ಕರಿತೀನಿ.
ಬ್ರೋಕನ್ ಕನ್ಸೀಲರ್ ಸೋಲ್ ನೀನು ಮದ್ವೆಗೆ ತಗೊಳೊಮ್ಮೆ.
कौन है ये लोग? कहाँ से आते हैं ये?
ಪಿಂಕಿಗೆ.
ಯಾವ 190 ಐತದು. ಸಾಕ್ಷಿ ಕೊಡಿಸ್ತೀನಿ ಅನ್ನತ ಬಾಟಲ್ ತಗೊಳ್ಳೋದೈತಿ ಈಗ.
ಈಗ ಕೊಡು, ಈಗ ರೊಕ್ಕ ಕೊಡು. ನಮ್ಮ ಪಪ್ಪ ಕೊಡೋಣ, ಈಗ ರೊಕ್ಕ ಕೊಡ್ತೀನಿ.
ಹ್ಞೂ, ಚಲೋ ಅದ.
ಇಲ್ಲಿ ನೋಡ್ರಿ ಗೈಸ್, ಈಗ ಬರ್ತ್ಡೇ ಡೆಕೋರೇಷನ್ಸ್ ಅವು ಹಿಂಗೆ ಡೆಕೋರೇಷನ್ಸ್ ಅಂತ ಹೇಳಿದ್ದೆ ಅಲ್ಲ, ಬಟ್ ಇಲ್ಲೊಂದು ಸ್ವಲ್ಪ ಡೆಕೋರೇಷನ್ ಐಟಮ್ ಅದಾವು.
ಕ್ಯಾಂಡಲ್ಸ್ ಎಷ್ಟ?
ಏನೇನು ಅದಾವ ಅಂತಂದ್ರೆ ಬೇಬಿ ಶವರ್, ಆಮ್ಯಾಗ ಆನಿವರ್ಸರಿ, ಬರ್ತ್ಡೇ ಪಾರ್ಟಿ, ಹಿಂಗೆ ಹಲ್ದಿ ಫಂಕ್ಷನ್ಸ್, ಹಿಂಗೆಲ್ಲ ಟ್ರೆಂಡಿಂಗ್ ಹೆಂಗೆ ಅದಾವಲ್ಲ ಹಂಗೆ ಅವೆಲ್ಲ ಐಟಮ್ಸ್ ಅದಾವ.
ಲಿಟಲ್ ಪ್ರಿನ್ಸಸ್. ಬಾಯ್ ಮಾಡ್ರಿ, ಯಾರ್ಯಾರು ಬರ್ತಡೇ ಅದಾವ ಎಲ್ಲಾರು.
ಮತ್ತು ಹಾಗೆ ಪ್ರಾಪ್ಸು ಅದಾವ, ವಿತ್ ಪ್ರಾಪ್ಸು ಚಲೋ ಅದಾವ್ರಿ ಗೈಸ್. ರೇಟು ಮಸ್ತ್ ಚೀಪ್ ಆ್ಯಂಡ್ ಬೆಸ್ಟ್ ಬೆಟರ್ ಅದಾವ.
ಹುಡುಗ ಐತಿ.
ಎಲ್ಲ ಮಸ್ತ್ ಅದಾವ್ರಿ ಗೈಸ್. ಬಂದು ಮಸ್ಟ್ ಆ್ಯಂಡ್ should purchase ಮಾಡ್ರಿ, ಚಲೋ ಅದ.
ಅದು 35.
ನಮಗರೆ ಭಾರಿ ಲೈಕ್ ಐತ್ರಿ ಗೈಸ್. ನಾವರೆ ನೆಕ್ಸ್ಟ್ ಟೈಮ್ ಈಗ ಏನು ಫಂಕ್ಷನ್ ಬಂದರು ಎಲ್ಲ ಅಲ್ಲೇ ಪರ್ಚೇಸ್ ಮಾಡ್ಬೇಕಂತ ಹೇಳಿ ಮಾಡೀವಿ ಪ್ಲ್ಯಾನ್.
ಏ ಹಾರ.
ಇವು ನೋಡ್ರಿ ಗೈಸ್ ಡೇಟ್ಸ್, ಖರ್ಜೂರ್ ಭಾರಿ ಕಾಸ್ಟ್ಲಿ ಡೇಟ್ಸ್ ಇದ್ದು ರೀ. 4000 ರೂಪಾಯಿ ಹಿಂಗೆ ಕೆಜಿ, 2000 ರೂಪಾಯಿ ಕೆಜಿ ತೊಗೊಂಡಂಗೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಇದ್ದು ರೀ ಗೈಸ್. ನಾ ಹೇಳಿದ್ದೆ ಅಲ್ರಿ ನಿಮಗೆ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಅಂತ. ಇವೇ ನೋಡ್ರಿ ಎಲ್ಲ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಎಷ್ಟು ಅದಾವ ಅಂತ ಹೇಳಿ. ಈಗ ನೋಡ್ರಿ ಫೈನಲಿ ಎಲ್ಲ ಅಂದ್ರೆ ಎಲ್ಲ ಪರ್ಚೇಸ್ ಮಾಡೋದು ಮುಗೀತ. ಕೌಂಟ್ರ್ಗಳು ಫುಲ್ ರಶ್ ಇದ್ದು. ಆಮೇಲೆ ಹಾಗೆ ಫುಲ್ ಬಿಲ್ ಮಾಡಿಸಿದ್ವಿ, ಬಿಲ್ ಮಾಡಿಸಿ ತೊಗೊಂಡು ಹೊಂಟೀವಿ. ಅವ್ರ ಕಡೆ ಕಂಪಲ್ಸರಿ ಕ್ಯಾಶ್ ಇಲ್ಲ ಅಂತ್ರಿ ಗೈಸ್, ಬರೀ ಫೋನ್ಪೇ ಆನ್ಲೈನ್ ಪೇಮೆಂಟ್ ಅಷ್ಟೇ ಐತಂತ. ಆನ್ಲೈನ್ ಪೇಮೆಂಟೇ ಮಾಡ್ಬೇಕತ್ ಕಂಪಲ್ಸರಿ. ಸೊ ಅದಕ್ಕೆ ಕ್ಯಾಶ್ ಇದ್ದಿದ್ದಿಲ್ಲ, ಹಂಗೆ ನಾವು ಫೋನ್ಪೇ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿ ಬಂದೀವಿ.
ನಾವು ಬರ್ತಿದ್ದಾರೆ ಇಲ್ಲ.
ನಾವು ಹೋಗಿದ್ದೆ ಸಂಡೇ ಅಲ್ರಿ, ಮತ್ತು ಹಾಗೆ ಹಬ್ಬಗಳು ಶುರು ಆದ್ವು ಅಂದ್ರೆ ಭಾಳ ಆಫರ್ ಇಟ್ಟಿರ್ತಾರೆ ಅಂತ ಹೇಳಿ ಭಾಳ ಅಂದ್ರೆ ಭಾಳ ಜನ ಬಂದಿದ್ರು. ಸೊ ಅದಕ್ಕೆ ಹಾಗೆ ಫುಲ್ ರಶ್ ಆಗಿತ್ತು. ಹಾಗೆ ಬಂದೀವಿ ನೋಡ್ರಿ ಗೈಸ್, ಎಲ್ಲ ಪರ್ಚೇಸ್ ಮುಗೀತು. ಈಗ ಪರ್ಚೇಸ್ ಅದು ಮಾಡೋದೆಲ್ಲ ಮುಗ್ಯಾನ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಬೇಕಂತ ಹೇಳಿ ಕಡೆ ಬೆಕ್ನೇರಿ ಸಿದ್ದೇಶ್ವರ ಗುಡಿ ಕಡೆ ಅಪೋಲೋ ಬಾಜು ಬಂದೀವಿ ನೋಡ್ರಿ ಗೈಸ್. ಅಲ್ಲಿ ಸ್ವಲ್ಪ ಏನರ ಸ್ನ್ಯಾಕ್ಸ್ ತಿಂದು ಹಾಗೆ ಮನೆಗೆ ಹೋಗ್ತೀವಿ. ಕಂಪಲ್ಸರಿ ಡೋಕ್ಲಾ ಮತ್ತು ಕಚೋರಿ ತಗೋತೀವಿ ಗೈಸ್ ನಾವು ಅಲ್ಲಿ ಹೋದ್ವಿ ಅಂದ್ರೆ. ನೋಡ್ರಿ ಅದೇ ತೊಗೊಂಡಿವಿ ಗೊತ್ತನು.
ರಾಜ್ಗುರುನಾಗ ಏನೇನು ತಗೊಂಬಂದೀವಿ ನೋಡ್ರಿ ಗೈಸ್, ತೋರಿಸ್ತೇನೆ.
ಖರ್ಜೂರ, dates, tomato ketchup, biscuits, soap, Schezwan chutney. ನೋಡ್ರಿ ಗೈಸ್, ಮಸಾಲಾ ಪಾಪಡ್ ತಂದಾರ. 420 ಪಾಪಡ್ ಇವು. ಹೊಸ ಟೈಪ್ ಬಂದಾವತ್ತ, ಅದಕ್ಕೆ ತಂದಾರ.
ಪಂಜಾಬಿ.
ನಮ್ಮ ಶೌಗ. ಊದಿನ ಕಡ್ಡಿ. ಗಣೇಶ್ ಚತುರ್ಥಿ ಬಂತಲ್ಲ, ಸೊ ಅದಕ್ಕೆ ಏನೇನೋ ಸ್ವಲ್ಪ ಸಾಮಾನು ಪರ್ಚೇಸ್ ಮಾಡ್ಕೊಂಬಂದಾರ. ಕುಂಕುಮ ಬಾಕ್ಸ್, ಥಾಲಿ. ಆಲ್ ಔಟು ತೊಗೊಂಬಂದಾರ. ಕಡ್ಡಿ ಡಬ್ಬಿ, ಜಂಡು ಬಾಮ್, ಕೋಲ್ಗೇಟ್. ಗೋದ್ರೇಜ್.
ಹೆಂಗೆ
ಇದು ನೋಡ್ರಿ, ನಮ್ಮ ವೀಣಾ ದೀದಿ ಬೇಬಿಗೆ ತೊಗೊಂಬಂದಾರ.
ಕ್ಯೂಟ್ ಐತ್ಲ?
ಮಸ್ತ್ ಐತಿ, ಕ್ಯೂಟ್. ಪಿತಾಂಬರ್ನು ತೊಗೊಂಬಂದಾರ.
ಪಿಂಕಿ ಗಿಫ್ಟ್.
ಇಕ್ಸೋ, ಸರ್ಫ್ ಎಕ್ಸೆಲ್ ಸಾಬೂನ್ಸ್ ಅವೆಲ್ಲ ತೊಗೊಂಬಂದಾರ. ಭಾಂಡೆ ತೊಳ್ಯಾಕ, ಅರ್ಬಿ ಹಚ್ಚಾಕದು. ವಿಲ್ ಸಾಬೂನ್ ಪುಡಿ.
ಇದು ಮೂಂಗ್ ದಾಲ್.
ಮೂಂಗ್ ದಾಲು ತೊಗೊಂಬಂದಾರ ನೋಡ್ರಿ ಗೈಸ್. ಮನಿಗೆಲ್ಲ ಸಾಮಾನು ತೊಗೊಂಬಂದಾರ ಹಂಗೆ.
ಮೂಂಗ್ ದಾಲ್, ಅಲಸಂದಿ ಕಾಳು, ಹೆಸರು ಕಾಳು ಮತ್ತು ಯಾವ್ಯಾವ ಕಾಳುಗಳು ತೊಗೊಂಬಂದೈತ್ರಿ ಗೈಸ್.
ಅಗಸಿ ಕಾಳು. You and jam. सबसे अच्छा, सबसे सस्ता, जाओ राजगुरु को सब जन.